ಆಂಧ್ರಪ್ರದೇಶದ ರಾಜಮಂಡ್ರಿ, ಕರ್ನಾಟಕ ವಿಭಾಗಗಳು ಹಾಗೂ ದಕ್ಷಿಣ ಕೇಂದ್ರ ವಲಯ ಭಾರತೀಯ ಜೀವ ವಿಮಾ ನಿಗಮ ಆಯೋಜಿಸಿದ್ದ ಪ್ರತಿನಿಧಿಗಳ ಸ್ಪಾರ್ಕ್ಲಿಂಗ್ ಸ್ಟಾರ್ಸ್ ಮಿನುಗುವ ನಕ್ಷತ್ರಗಳು ವಿಜೇತರ ಸ್ಪರ್ಧೆಯನ್ನು ಮಂಜೀರಾ ಸರೋವರ್ ಪ್ರೀಮಿಯಂ ಎಂಬ ಸಭಾಭವನ ರಾಜಮಂಡ್ರಿಯಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಧಾರವಾಡ ವಿಭಾಗದ ಗದಗ್ 1ನೇ ಶಾಖೆಯ ವಿಮಾ ಪ್ರತಿನಿಧಿಯಾದ ಯಲ್ಲಪ್ಪ ಎಚ್ ಬಾಬರಿ ಪ್ರತಿನಿಧಿಸಿ ಸ್ಪಾರ್ಕ್ಲಿಂಗ್ ಸ್ಟಾರ್ಸ್ ಸಮಾವೇಶದಲ್ಲಿ ಭಾಗವಹಿಸಿದರು.
ಕರ್ನಾಟಕ ಪ್ರಾಂತ್ಯದ ಮಾರುಕಟ್ಟೆ ವ್ಯವಸ್ಥಾಪಕರಾದಂತಹ ಶ್ರೀ ಆಶೀಶ್ ಕುಮಾರ್ ಅವರು ದೀಪವನ್ನು ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡುತ್ತಿದ್ದಾರೆ. ಇವರೊಂದಿಗೆ ವಿಶಾಖಪಟ್ಟಣಂನ ಭರತ್ ದಾಮೋದರ್ ರಾವ್ ಹಾಗೂ ರಾಯಚೂರಿನ ಮಹಂತೇಶ್ ಎಸ್ ಗಡದ್.
ಈ ಕಾರ್ಯಕ್ರಮ Zonal Manager South Central Zone Puneeth Kumar ಉದ್ಘಾಟಿಸಿ ಮಾತನಾಡಿದ ಇವರು, ಭಾರತೀಯ ಜೀವ ವಿಮಾ ಸಂಸ್ಥೆಯ ದೇಶದ ಬೃಹತ್ ವಿಮಾ ಸಂಸ್ಥೆಯಾಗಿ ಬೆಳೆದು ತನ್ನ ಷೇರುಗಳನ್ನು ದೇಶದ ಅನೇಕ ಜನರು ಉಪಯೋಗಿಸಿ ಅಭಿವೃದ್ಧಿ ಕೆಲಸಗಳಿಗೆ ಕೇಂದ್ರ ಸರ್ಕಾರಕ್ಕೆ ನೀಡಿದೆ ಎಂದು ಹೇಳಿದರು. ನಂತರ ಪ್ರಾದೇಶಿಕ ವ್ಯವಸ್ಥಾಪಕರು ಮಾರುಕಟ್ಟೆ ಕೆಎ ಆಶೀಶ್ ಕುಮಾರ್ ಅವರು ಮಾತನಾಡಿ, ಭಾರತೀಯ ವಿಮಾ ಸಂಸ್ಥೆ ಬೆಳವಣಿಗೆ ವಿಮಾ ಪ್ರತಿನಿಧಿಗಳ ಪಾತ್ರ ದೊಡ್ಡದು. ಸಂಸ್ಥೆ ಕರೆ ನೀಡುವ ಎಲ್ಲ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಸಂಸ್ಥೆಗೆ ಒಳ್ಳೆಯ ಹೆಸರನ್ನು ತಂದಿದ್ದಾರೆ ಎಂದು ಹೇಳಿದರು.
How long do you feel the family can sustain the payment of 2.8 lakhs? Is it sufficient? Friends, we have to really work upon increasing the ticket size of the policies. We have to learn about talking big ticket size, 10 lakh, 15 lakh, 20 lakh, 50 lakh, depending upon the customer. Somehow we are attuned to telling minimum sum assured. Every training that you get also will tell about the policy, what is the minimum sum assured, selling a policy. Policy should be commensurate.
ಈ ಸಂದರ್ಭದಲ್ಲಿ ಗದಗ್ ವಿಮಾ ಪ್ರತಿನಿಧಿಗಳಾದ ರಮೇಶ್ ಕಲಾಲ್, ಕೊಟ್ರೇಶ್ ಅಳವಂಡಿ, ಸುನಿಲ್ ಮಮಾಯಿ ಹಾಗೂ ರಾಜ್ಯದ ಅನೇಕ ಪ್ರತಿನಿಧಿಗಳು ಪಾಲ್ಗೊಂಡಿದ್ದರು. 9 Live News, Gadag.